ಧ್ರುವತಾರೆ ನನ್ನ 5 ವರ್ಷದ ಕನಸು, 3 ವರ್ಷದ ಶ್ರಮ ಅಂತ. ಸೊ ನಾನು ಧ್ರುವತಾರೆ ಅಂತ ಏನಕ್ಕೆ ಅದು ಇಟ್ಟೆ ಅಂತ ಹೇಳಿದ್ರೆ, ಧ್ರುವತಾರೆ ಅಂದರೆ ಸ್ಪೆಷಲ್ ಅಂತ ನನ್ನ ಒಂದು ಸಿನಿಮಾದಲ್ಲಿ ನಾನು ತೋರ್ಸೋಕೆ ಹೊರಟಿದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಧ್ರುವತಾರೆ ಅಂತಂದರೆ ಇಂಗ್ಲೀಷಲ್ಲಿ ಪೋಲ್ ಸ್ಟಾರ್ ಅಂತ ಹೇಳ್ತಾರೆ, ಅಥವಾ ಬೇರೆ ಒಂದು ಮೂರ್ನಾಲ್ಕು ರೀತಿಲಿ ಹೇಳ್ತಾರೆ. ಅದು ಒಂದೇ ಜಾಗದಲ್ಲಿ ನಿಂತಿರುತ್ತೆ, ಮಿಕ್ಕ ಸ್ಟಾರ್ಗಳೆಲ್ಲ ಸುತ್ತ ಸುತ್ತುತ್ತೆ ಅಂತ. ಬಟ್ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಹೇಳಬೇಕಾದ್ರೆ, ಬಟ್ ನನ್ನ ರೀತಿಲಿ ನನ್ನ ಒಂದು ಇದರಲ್ಲಿ ನಾನು ಸ್ಪೆಷಲ್ ಅಂತ ಒಂದು ಬಿಂಬಿಸೋಕೆ ಹೊರಟಿದ್ದೀನಿ. ಸೊ ಈ ನನ್ನ ಲೈಫಲ್ಲಿ, ನನ್ನ ಸಿನಿಮಾದಲ್ಲಿ ನನಗೆ ಸ್ಪೆಷಲ್ ಹೀರೋಯಿನ್ ಆಗಿರ್ತಾರೆ ಆ ಸಿನಿಮಾದಲ್ಲಿ. ಅದರಲ್ಲಿ ಹೀರೋ ಹೆಸರು ಪರಿವರ್ತನ್, ಹೀರೋಯಿನ್ ಹೆಸರು ಅಪೂರ್ವ ಅಂತ. ಸೊ ಪರಿವರ್ತನ್ನ ಲೈಫ್ನಲ್ಲಿ ಅಪೂರ್ವ ಧ್ರುವತಾರೆಯಾಗಿ ಇರ್ತಾಳೆ. ಸೊ ಅದೇ ಥರ ಹೀರೋಯಿನ್ ಲೈಫಲ್ಲಿ ಹೀರೋ ಧ್ರುವತಾರೆಯಾಗಿ ಇರ್ತಾನೆ ಇಲ್ವಾ ಅನ್ನೋದೇ ನಮ್ಮ ಧ್ರುವತಾರೆಯ ಕತೆ. ಆ ಟ್ರ್ಯಾಕ್ನ
ಇದು ವಿಷಯ ಏನಂದ್ರೆ ನಾನು ಹೀರೋಯಿನ್ ಆಗಿರಲಿಲ್ಲ, ಆಯ್ತಾ?
ಓ
ಅದಕ್ಕೆ ಅದನ್ನೇ ಹೇಳೋದಕ್ಕೆ ಇವಾಗ.
ಇಲ್ಲ, ಅದನ್ನು ಅಲ್ಲ ಸರ್, ಇವರು ಹೆಂಡತಿಯಾಗೇ ಇದ್ದರು. ನಾನು ಟ್ರ್ಯಾಕಲ್ಲಿರ್ಬೇಕಾದ್ರೆ ಎಂಟು ಎಂಟು ಸ್ಕೆಲಿಟನ್ ಮಾಡಿ ಇಟ್ಕೊಂಡು ಸ್ಕೆಲಿಟನ್ ಹಿಂಗಿರುತ್ತೆ ಅಂತ ಹೇಳ್ತಾ ಇದ್ದೆ. ಬಟ್ ಪ್ರತಿ ಒಂದು ಸೀನ್ ಬಂದಾಗಲೂ, ಸೀನ್ ಅಂದ್ಕೊಂಡಾಗಲೂ ಅದಕ್ಕೆ ಫೈನ್ ಟ್ಯೂನ್ ಮಾಡ್ಬೇಕಾದ್ರೆ ಪ್ರತಿ ಸರಿನೂ ಹೋಗಿ ಹೋಗಿ ಇವಳಿಗೆ ಹೇಳ್ತಾ ಇದ್ದು. ಸೊ ಒಂದು ಸ್ಟ್ರೆಚ್ ಕತೆ ಥರ ಏನೋ ಹೇಳ್ತಾ ಇರಲಿಲ್ಲ.
ಹೌದೌದು, it was like that.
ಫುಲ್ ಆಲ್ಮೋಸ್ಟ್ ಒಂದು 6 ತಿಂಗಳು ನಾನು ಕುತ್ಕೊಂಡು ಹುಚ್ಚಾಗಿ ಕತೆ ಬರೀತಾ ಇರ್ಬೇಕಾದ್ರೆ ಪ್ರತಿಯೊಂದು ಸೀನ್ ಹಿಂಗೆ ಅಂತ ಇವ್ರು ಸ್ವಲ್ಪ ರಿಯಾಕ್ಷನ್ ಅಂತಂದರೆ ಓಕೆ ನೆಕ್ಸ್ಟ್ ಕಟ್ ಬೇರೆ ಬೇರೆ ಥರ ಫುಲ್ ಬೇರೆ ಬೇರೆ ಆ್ಯಂಗಲಲ್ಲಿ. ಸೊ ನನ್ನ ಕತೆಗೆ
So ಹಂಗಂದ್ರೆ ಕತೆ ನಾನೇ ಬರ್ದಿರೋದು.
ಫಸ್ಟ್ ಸ್ಕೆಲಿಟನ್ ಇದ್ದಾಗ ನನ್ನ ಮನಸ್ಸಲ್ಲಿ ಸೂರ್ಯ ಸುಂದರಿ ಅಂತ ಇವತ್ತು ಸರ್ದು ಇದ್ದಲ್ವ, ಓಕೆ ಆ ಥರ ಒಂದೊಳ್ಳೆ ಹೀರೋನೆಲ್ಲ ಇಮ್ಯಾಜಿನ್ ಮಾಡ್ಕೊಂಡೆಲ್ಲ ಸ್ಕೆಲಿಟನ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಬಟ್ ಇಲ್ಲ ಇಲ್ಲ ಅದೆಲ್ಲ ಹೇಳೋಕ್ಕಾಗಲ್ಲ ಸರ್, ಏನು ಗೊತ್ತಾ, ನಾನು ಮನೆಗೆ
ಯಾರು ಅಂತ ಕೇಳಿದವರು ಡೈರೆಕ್ಟ್ ಮ್ಯಾಟ್ರನ್ನೇ ಕೇಳ್ತಾ ಇದ್ದಾರೆ.
ಓ, ಮನೆಗೆ ಹೋಗ್ಬೇಕು ವಾಪಸ್.
ಹೋಗ್ಬೇಕಲ್ಲ, ಹೌದೌದು ವಾಪಸ್ ಹೋಗಬೇಕು ಅಂತ ಇಟ್ಕೊಂಡಿದ್ದೆ.
ಶಿಟ್, ಜಸ್ಟ್ ಮಿಸ್.
ಖಂಡಿತ ಆ ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಕ್ಯಾಸ್ಟಿಂಗ್ ಮಾಡಬೇಕಾದ್ರೆ ಒಂದಷ್ಟು ಆಡಿಷನ್ಸು ಅದೆಲ್ಲ ಮಾಡಬೇಕಾದ್ರೆ
ಬಿಟ್ಟರೆ ಆಡಿಷನ್ ಮಾಡೋಕ್ಕೆ ನೀವು ಮೌಲ್ಯ
ಪ್ಯೂರ್ ಹೀರೋಯಿನ್ ಅಂತ ಇರಲಿಲ್ಲ. ಆಡಿಷನ್ ಎಲ್ಲ ಮಾಡಬೇಕಾದ್ರೆ ನನಗೆ ಬೇಕಾಗಿರೋ ಲುಕ್ಕೆಲ್ಲ ಸಿಗ್ತಾಯಿತ್ತು. ಬಟ್ ಆ ಪರ್ಫಾರ್ಮೆನ್ಸ್ ಇದೆಯಲ್ಲ, ಈವನ್ ಆ್ಯಕ್ಚುಲಿ ಇವಳೇನಾದ್ರು ಆ್ಯಕ್ಟ್ ಮಾಡಿಲ್ಲ ಅಂದಿದ್ರೆ ನನ್ನ ಪರ್ಫಾರ್ಮೆನ್ಸು ಅಷ್ಟು ಬರ್ತಿಲ್ಲ ಇವನ್. ಯಾಕಂದರೆ ಅದು ಕೆಮಿಸ್ಟ್ರಿ ಆಲ್ರೆಡಿ ಮುಂಚೆ ಆಗಿರೋದನ್ನ ಮತ್ತೆ ರಿಪೀಟ್ ಮಾಡೋದಷ್ಟೇ ಅಲ್ವಾ, ಅಂದರೆ ತೆರೆ ಮೇಲೆ.
ಅಲ್ವಾ? ಓ,
ಸೊ ನನಗೆ ಇದ್ರಲ್ಲಿ ಮೇಜರ್ ಟಾಸ್ಕ್ ಆಗಿದ್ದು ಡೈಲಾಗ್ಗಳನ್ನ ಕರೆಕ್ಟಾಗಿ ಹೇಳಬೇಕು, ಅಂದರೆ ಇದಾದಮೇಲೆ ಅದು ಜೋಡಿಸಿ ಹೇಳಬೇಕು, ಜೊತೆಗೆ ವಿತ್ ಎಕ್ಸ್ಪ್ರೆಷನ್ಸ್ ಎಲ್ಲ. ಸೊ ಅದೊಂಚೂರು ಸ್ಟಾರ್ಟಿಂಗೆಲ್ಲ ಒಂದು ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡಿಸಿ ತೆರೆ ಮೇಲೆ ತರಿಸಿದ್ದಾಯಿತು. ಬಟ್ ಖುಷಿಯಾಗಿ ನಾನು ಹೇಳ್ಕೊಬೇಕು ಅಂತಂದರೆ ನನಗೆಲ್ಲೂ ಆ ಥರ ಮೇಜರಾಗಿ ತೊಂದರೆ ಕೊಟ್ಟಿಲ್ಲ. ಏನು ಮ್ಯಾಕ್ಸಿಮಮ್ ಒಂದು 50-60 ಟೇಕ್ ಆಗಿರ್ಬೋದು ಅಷ್ಟೇ.
ಓಕೆ.
ಇಲ್ಲ, ನನಗೆ ಆ್ಯಸ್ ಎ ಡೈರೆಕ್ಟರ್ ಪ್ರತೀಕ್ ತುಂಬ ಇಷ್ಟ ಆಯಿತಾ. ಲೈಕ್ ಅವರ ಆ ಯೋಚನೆ ನಾನು ಕಲಿತಿರ್ತೀನಿ, ಅವ್ರು ಯಾಕೆ ಹಿಂಗೆ ಯೋಚನೆ ಮಾಡ್ತಿರ್ಬೋದು ಅನ್ನೋದೇ ನನ್ನ ಪ್ರಶ್ನೆ ಆಗಿರುತ್ತೆ. ಸೊ ನನಗೆ ಆ್ಯಸ್ ಎ ಡೈರೆಕ್ಟರ್ ತುಂಬ ಇಷ್ಟ ಆಗ್ತಾರೆ. ಆ ಪೇಷನ್ಸ್ ಆಗಿರ್ಬೋದು, ಇವಾಗ ಅವಾಗ ಏನು ಮಾಡಿದ್ರು ಅವ್ರು ಏನೂ ರಿಯಾಕ್ಟೇ ಮಾಡಲ್ಲ. So that is the <laughs> plus point. So ಅವರೊಂದು ಡೈರೆಕ್ಟರ್ ರೋಲಲ್ಲಿರುವಾಗ is like amazing. ನಂಗೆ ತುಂಬ ಇಷ್ಟ. ನಾನು ಏನೇ ಕೆಣಕಿದ್ರು ಏನೇ ರೇಗಿಸಿದ್ರು ನಗುವಷ್ಟೇ ಇರುತ್ತೆ ಮುಖದಲ್ಲಿ. ಹಾಂ, ಸರಿ ಸರಿ.
ಸಿಪ್ಪಾಕೊಂಡ್ಬಿಡೋದು, ಇಲ್ಲಾಂದರೆ ಕೆಲಸ ಆಗಲ್ಲ ಅಂತ ಇರ್ಬೇಕಲ್ಲ.
ಸೊ that ನಾನು ಯಾಕಂದ್ರೆ ನನಗೆ ಇದು it is very first time ಅವ್ರ ಜೊತೆ as a director as a actor ನೋಡಿದ್ದು. ಸೊ ಆ್ಯಸ್ ಎ ಡೈರೆಕ್ಟರ್ ನಂಗೆ ತುಂಬ it was very nice to work with him. ಮತ್ತು ಕೆಲಸ ಮಾಡೋವಾಗ ಎಲ್ಲ it was very nice. As a actor ಅಂತ ಹೇಳಬೇಕು ಅಂತಂದರೆ ನನ್ನ ಜೊತೆ ಮಾಡೋವಾಗ ತುಂಬ ಖುಷಿ ಆಗ್ತಾಯಿತ್ತು, ಬೇರೆಯವ್ರ ಜೊತೆ ಮಾಡೋವಾಗ ಖುಷಿ ಆಗ್ತಿತ್ತು ಹಾಗೆ. It was very nice, nice nice, you have done a nice job.
ಹೌದಾ? ಅಲ್ಲ, ಏನು ಹೇಳಿದ್ರೆ ಈಗ ಖುಷಿ ಆಗ್ತದೆ.
ಅವ್ರಿಗೆ ಅರ್ಥ ಆಯಿತು, ಅವ್ರಿಗೆಲ್ಲ ಸಾಂಗ್ಸು ನೋಡಿದ್ದಾರೆ.
ಓಹ್, ಅರ್ಥ ಆಗ್ತದೆ ಅಂತ.
ಓಕೆ, ಸೊ
ನನಗೆ ಆ್ಯಕ್ಚುಲಿ ಜನಕ್ಕೆ ಹೇಗೆ ತೋರಿಸ್ಬೇಕು ಆಯ್ತಂದರೆ, ಏನೋ ಒಂದು ಅಂದರೆ ಡಾಕ್ಯುಮೆಂಟ್ರಿ ಥರ, ಆ್ಯಕ್ಚುಲಿ ಆ ಥರ ಬೋರಿಂಗ್ ಥರ ಅಲ್ಲ. ಇವನ್ ಫ್ರೇಮ್ ನೋಡಿದಾಗ ಬೇರೆ ಥರ feel ಇರುತ್ತೆ.
close to reality ಥರ.
ನನಗೆ ಬಂದು ನಮ್ಮಿಬ್ಬರ ಮಧ್ಯೆ ಏನೋ ಒಂದು ಸಂದರ್ಭ ಆಗ್ತಿದೆ ಅಂತಂದರೆ ಕ್ಯಾಮ್ರಾ ಇದೆ ಅನ್ನೋದು ಫೀಲ್ ಆಗಬಾರ್ದು ಜನಕ್ಕೆ, ಎಲ್ಲೋ ಅಷ್ಟು ರಿಯಾಲಿಟಿಯಾಗಿ ತರಬೇಕು ಅನ್ನೋ ಥರ. ಸೊ ಅದನ್ನು ಆ ಸಿನಿಮ್ಯಾಟಿಕ್ಕಾಗಿ ಹೇಗೆ ಅದನ್ನು ಸ್ವಲ್ಪ ನೋಡ್ಬೇಕಾದ್ರೆ ಒಂದು ಕ್ಲೀನ್ ಕ್ಲೀನ್ ಫೀಲ್ ಆಗಬೇಕು, ಅದನ್ನು ಏನು ತೆರೆ ಮೇಲೆ ತರಬೇಕು ಅನ್ನೋ ಪ್ರಯತ್ನಗಳನ್ನ ಖಂಡಿತವಾಗಿ 100% ನಾವು ಮಾಡಿದ್ದೀವಿ. ಅದು ಬಿಟ್ಟು ಆ ಸಾಂಗ್ಗಳಿಗೆ ಇವನ್ ಎರಡು, ಈಗ ನಮ್ದೀಗ ಏಕಾಂಗಿ ಪಾಡು ಮತ್ತು ಇನ್ನೊಂದು ಹೂವಿನಂತೆ ಲಿರಿಕಲ್ ರಿಲೀಸ್ ಆಗಿದೆ, ಕನಸಲ್ಲೂ ನಾನು ಒಂದು ವೀಡಿಯೋ ಸಾಂಗ್ ರಿಲೀಸ್ ಆಗಿದೆ. ನಿಮಗೆ ಇದರಲ್ಲಿ ಎಲ್ಲದರಲ್ಲೂ ನೋಡ್ತು ಅಂತಂದರೆ ನಿಮಗೆ ಮೋಸ್ಟ್ಲಿ ಒಂದು ಹಿಂಟ್ ಎಲ್ಲೋ ಸಿಗ್ಬೋದು. ಅಂದರೆ ಒಂದು ಎಮೋಷನ್, ಅಂದರೆ ನಮ್ಮದ್ರಲ್ಲಿ ಲಿಪ್ಸಿಂಗ್ ಸಾಂಗ್ ಅಂತ ಒಂದೇ ಇರೋದು, ಮಿಕ್ಕದಲ್ಲಿ ಯಾವುದೇ ಎಲ್ಲ ಸಿಚುವೇಷನಲ್ಲಿ ಹೋಗೋವಂಥದ್ದು. ನೀವು ಸಿನಿಮಾದಲ್ಲಿ ಕುತ್ಕೊಂಡು ನೋಡ್ತು ಅಂತಂದರೆ ಈ 5 ಸಾಂಗ್ ಏನಿದೆ, 5 ಸಾಂಗ್ ಇತ್ತ ಅಂತ ಅನಿಸುತ್ತೆ. ಅಂದರೆ ಎಲ್ಲ ನಮ್ಮ ಸಿನಿಮಾ ಮೇಕರ್ಸ್ ಅಥವಾ ಸಿನಿಮಾದವರು ಆ ಸಾಂಗ್ಗಳು ಏನು ಕೇಳ್ತಾರೆ ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಬ್ರೇಕ್ ತಗೊಳ್ಳಿ ಅಂತ ಮಾಡ್ತಾರೆ. ಬಟ್ ನಾನು ಅದನ್ನ ಬಿಲೀವ್ ಮಾಡ್ತೇನೆ, ಇಲ್ಲ ಅಂದರೆ ಅದು ಹಂಗಾಗಬಾರ್ದು ಅಂತ. ಬ್ರೇಕ್ ಸಿನಿಮಾದೊಳಗೇ ಥ್ರೂ ಹೋಗಬೇಕು, ಹೋಗಿ ಅವ್ರಿಗೆ ಅದರಿಂದನೂ ಇನ್ಫಾರ್ಮೇಷನ್ ಇರಬೇಕು ಅಂತ, ಒಂದು ಸಾಂಗಿಂದನೂ ಇವನ್ ಅದರಿಂದ ಲಿರಿಕ್ಕಿಂದನೂ ಆ ಜನಕ್ಕೆ ಆ ಕಥೆ ಹೇಳ್ತಾ ಇರಬೇಕು ಅನ್ನೋದು ಒಂದು ಭಾವನೆ ನಂದು.
ಅಮೇಝಿಂಗ್,
ಸೊ ನನ್ನ ಈ 5 ಸಾಂಗ್ಗಳು ಲಿರಿಕ್ಸಿಂದ ಹಿಡಿದು ಆ ತೆರೆ ಮೇಲೆ ಏನು ನೋಡ್ತೀರಾ, ಆ ಪ್ರತಿಯೊಂದು ಮೂವಿಂದ ಹಿಡಿದು ಸಿನಿಮಾ ಸ್ಟೋರಿ ಹೇಳುತ್ತೆ ಹೊರತು ಬೇರೆ ಕಡೆ ಕರ್ಕೊಂಡು ಹೋಗಲ್ಲ. ಇದು ನನ್ನ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಸಾಂಗ್ ಅನ್ನೋದು ನಮಗೆ ಎಂಥ ಒಳ್ಳೆ ಆಯುಧ ಅಂತಂದರೆ, ಈ ಥರ ನಾವು ಏನೋ ಸಾಂಗ್ ಅಂದರೆ ಸ್ಟೋರಿ ಹೇಳೋಕ್ಕೆ ವರ್ಷಗಟ್ಟಲೆ ಅಥವಾ 10 ವರ್ಷ ಆಗಿರೋದನ್ನ ಒಂದು ಸಾಂಗಲ್ಲಿ ತೋರಿಸ್ಬೋದು ನಾನು 3-4 ನಿಮಿಷದಲ್ಲಿ.
ಸೂಪರ್ ಸೂಪರ್.
ಬಟ್ ನಾವು ಅದನ್ನ ಸ್ಟೋರಿ ಥರ ಡೈಲಾಗ್ ಪ್ರಕಾರ ಹೇಳ್ತೀನಿ ಅಂದರೆ ಅದನ್ನ ಕನ್ವೆ ಮಾಡೋಕ್ಕಾಗಲ್ಲ.
ನಿಜ ನಿಜ.
ಸೊ ಆ ಒಂದು 3-4 ನಿಮಿಷದಲ್ಲಿ ನಾವು ಬೇಕಾದ್ರೆ 10 ವರ್ಷ 15 ವರ್ಷ ಸ್ಕಿಪ್ ಮಾಡಿಬಿಡ್ಬೋದು. ಸೊ ಆ ಥರದ್ದು ತುಂಬ ನೋಡ್ತೀರಾ ನೀವು. ಯಾಕಂದರೆ ನಾನು ಒಂದು ಇಡೀ ಕಂಪ್ಲೀಟ್ ಸ್ಟೋರಿ ಹೇಳಿದ್ದೀನಿ, ಜೀವನ ಅವನ ಅಂದರೆ ಪರಿವರ್ತನೆ ಅನ್ನೋ ಒಂದು ಜೀವನ ಹೇಳಿದ್ದೀನಿ, ಪರಿವರ್ತನೆ ಮತ್ತು ಅಪೂರ್ವ ಒಂದು ಲವ್ ಸ್ಟೋರಿನ. ಸೊ ಅದಕ್ಕೆ ಈ ಸಾಂಗ್ಗಳು ತುಂಬ ಹೆಲ್ಪ್ ಮಾಡಿದ್ದಾವೆ ಅದನ್ನು ಏನೋ ಫಾಸ್ಟ್ ಫಾರ್ವರ್ಡ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ನಮ್ಮ ಜೀವನದಲ್ಲಿ ಎಲ್ಲ ಪಾತ್ರಗಳು ಬರುತ್ತೆ, ಲೈಕ್ ಕಾಲೇಜು, ಇದು ಆ ಎಲ್ಲ ಸ್ಟೇಜಸ್ ಅವರು ಕೂಡ ನೋಡುವಂತಹ ಸಿನಿಮಾ.
ಸ್ಟೇಜಸ್.
ಅಂದರೆ ಫಸ್ಟ್ ಹಾಫ್ ಅಂತ ತೊಗೊಂಡ್ರೆ ನಾವು ಪ್ರಾಬಬ್ಲಿ ಈಗ ಯಂಗ್ಸ್ಟರ್ಸ್ಗೆ ಈಗ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಈಗಿನ ಲವ್ ಸ್ಟೋರಿಗಳು ಹೇಗಿದೆ, ಹೇಗೆ ಈಗಿನ ಯಂಗ್ಸ್ಟರ್ಸು ಪ್ರೀತಿನ ನೋಡ್ತಾ ಇದ್ದಾರೆ, ಸೊ ಅದನ್ನು ನಾವು ಚೆನ್ನಾಗಿ ಡಿಸ್ಪ್ಲೇ ಮಾಡಿದ್ದಾರೆ ಪ್ರತೀಕ್ ಅವರು. ಸೊ ಅದು ಫಸ್ಟ್ ಹಾಫಲ್ಲಿ ಹೋಗ್ತಾ ಹೋಗುತ್ತೆ. ಸೆಕೆಂಡ್ ಹಾಫ್ ಬಂದಾಗ ಈ ಮದುವೆ ಆದ ತದನಂತರ ಹೇಗೆಲ್ಲ ಸ್ಟ್ರಗಲ್ಸು, ಮದುವೆ ಆಗಬೇಕಾದ್ರೆ ಇರುವಂಥ ಆಲೋಚನೆಗಳು, ಕನ್ಫ್ಯೂಷನ್ಸ್ಗಳು. ಸೊ ಮದುವೆ ಆದಮೇಲೆ ನಾವು ಪಡ್ತೀವಲ್ಲ
ಸರ್, ಇದು ಇವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತಂದರೆ ನಾನು ಹೇಳ್ಬಿಡ್ತೀನಿ, ಪ್ರತಿಯೊಬ್ಬ
ಅದೆಲ್ಲ. ಅಯ್ಯೋ ಶಿವನೇ,
ಶಂಭುಲಿಂಗ.
ವ್ಯಕ್ತಿನೂ ಕೇಳಿ,
ನಾನು ಅದಕ್ಕೆ ಹೇಳ್ತಾನೆ ಇವ್ರು ನೀವೇ ಮಾತಾಡಿ ಅಂತ ಅಂದ್ಬಿಟ್ಟು.
ಪ್ರತಿಯೊಬ್ಬ ವ್ಯಕ್ತಿಗೂ ರಿಲೇಟ್ ಆಗಂಥ ಸಿನಿಮಾ ನಮ್ದು. ಏನಕ್ಕೆ ನೋಡಬೇಕು ಅಂತಂದರೆ ಇವ್ರು ಅದನ್ನ ಪಾಪ ಒಂದೊಂದೇ ಒಂದೊಂದೇ ಎಲ್ಲ ಹೇಳ್ತಾ ಬಂದರು.
ಸಿ, ಎಲ್ಲರಿಗೂ ಅದು ಅರ್ಥ ಆಗ್ಬೇಕು ಪಾಪ, ಇವಾಗ ಅವ್ರಿಗೂ ಗೊತ್ತಾಗ್ಬೇಕಲ್ಲ.
ಅವರು ಅವರ ಬಿಡಿಸಿ ಹೇಳಿದ್ರು. ಪ್ರತಿಯೊಬ್ಬರು ಅಂತಂದರೆ ಈಗಿನ ಕಾಲಚಕ್ರದಲ್ಲಿ ಏನು ಸೋಷಿಯಲ್ ಮೀಡಿಯಾನ ಒಂದು ಟ್ರೆಂಡ್ ಇದೆ, ಆ social media love story.
ಹ್ಮ್
So ನೀವು ಏನಂತ ಹೇಳಿದ್ರಿ, 30 ಸೆಕೆಂಡಲ್ಲಿ ಅವ್ರದ್ದು ಒಂದು ಸ್ಕಿಪ್ ಮಾಡೋ ಒಂದು ಇದು ಬರುತ್ತೆ.
ಹ್ಮ್ ಹ್ಮ್
ನಮ್ಮ ಸಿನಿಮಾ ಇವನ್ ಆ್ಯಕ್ಚುಲಿ ಅವ್ರು ಬಿಟ್ಟು ಬೇರೆ ಸ್ಟ್ರೀಮ್ಗೆ ಬರಬೇಕು. ಅಥವಾ ಈಗ ನೋಡಿ, ನಮಗೆ ನಮ್ಮಲ್ಲಿ ಎಲ್ಲ ಹೆಂಗೆ ವರ್ಕ್ ಆಗ್ತಿದೆ ಅಂತಂದರೆ, ಸ್ಯಾಟರ್ಡೇ ಸಂಡೇ ರೀಲ್ಸ್ಗಳು ಅಥವಾ ಕಾಂಟೆಂಟ್ಗಳು, ಈ ಥರ ಸಣ್ಣ ಪುಟ್ಟ ಕಾಂಟೆಂಟ್ಗಳು ರನ್ ಆಗಲ್ಲ ಜಾಸ್ತಿ. ಯಾಕಂದರೆ ಜನ ಬಂದು ಲಾಂಗ್ ಸ್ಟ್ರೀಮ್ಗೆ ಹೋಗಿರ್ತಾರೆ.
ಹ್ಮ್ ಹ್ಮ್.
ಈ ಶಾರ್ಟ್ ಸ್ಟ್ರೀಮ್ ಬಂದು ಈ ಕೆಲಸ ಮಾಡ್ತಿರ್ಬೇಕಾದ್ರೆ ಗ್ಯಾಪಲ್ಲಿ ಹಿಂಗೆ ಅನ್ನೋಕ್ಕೋಸ್ಕರ ಅಷ್ಟೇ ಅದು.
ಓಕೆ.
ಅದು ಬಿಟ್ಟು ಎಲ್ಲೋ ಅಂದರೆ ತುಂಬ ಜನ ಈಗ ರೆಸ್ಟ್ ರೂಮಲ್ಲಿ ಅಲ್ಲಿ ಇಲ್ಲಿ ಯೂಸ್ ಮಾಡೋಂಥದ್ದು ಅದಕ್ಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಸೊ ಲಾಂಗ್ ಸ್ಟ್ರೀಮ್ ಅನ್ನೋದು ಇವನ್ ಯೂಟ್ಯೂಬ್ ಆಗಿರ್ಬೋದು ಅಥವಾ ಸಿನಿಮಾ ಆಗಿರ್ಬೋದು, ಈ ಸಂಡೇ ಸ್ಯಾಟರ್ಡೇಗೋಸ್ಕರ ಜನ ಅದಕ್ಕೆ ಅಂತಲೇ ಫ್ಯಾಮಿಲಿ ಎಲ್ಲ ಫ್ರೀ ಮಾಡಿಕೊಂಡು ಅದನ್ನು ಸಿನಿಮಾ ಹಾಕ್ಕೊಂಡು OTT ಅಥವಾ ಕುತ್ಕೊಂಡು ನೋಡೋದು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಥರ ಇನ್ವಾಲ್ವ್ ಆಗಿರ್ತಾರೆ. ನನ್ನ ಸಿನಿಮಾ ಆ ಒಂದು ರೀಲ್ಸ್ ಆಡಿಯನ್ಸ್ ಆಗಿರ್ಬೋದು ಅಥವಾ ಬೇರೆ ಯಾರನ್ನೇ ಅಟ್ರ್ಯಾಕ್ಟ್ ಮಾಡಬೇಕು ಅಂತಂದ್ರೆ ನಾನು ಫಸ್ಟ್ ಅವ್ರಿಗೆ ಬೇಕಾಗಿರೋದು ಈ ಒಂದು ವಾಸ್ತವದಿಂದ ಬೇರೆ ಒಂದು ಲುಕ್ ಹೋಗ್ಬೇಕು ಅನ್ನೋದು ಅವ್ರ ಎಕ್ಸ್ಪೆಕ್ಟೇಷನ್ ಅದೇ ಇರುತ್ತಲ್ಲ. ಅವ್ರದ್ದು ಏನೇ ಜೀವನದಲ್ಲಿ ಜಂಜಲಾಟ ಇದ್ರು ನಾವು ಸಿನಿಮಾ ನೋಡೋದು ಅದಕ್ಕೆಲ್ಲ ಬೇರೆ ಒಂದು ಸ್ಟ್ರೀಮ್ಗೆ ಹೋಗಿ ಆ ಒಂದು ಫೀಲಲ್ಲಿ ನಾವು ಇರಬೇಕು ಅಂತ, ಅಂದರೆ ಇದ್ದರೆ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತೀವಿ ಅಂತ.
ಹೌದು. ಹ್ಮ್.
ಸೊ ನನ್ನ ಸಿನಿಮಾ ಆ ಕೆಲಸ ಮಾಡುತ್ತೆ.
ಓಕೆ.
ನನ್ನ ಧ್ರುವತಾರೆ ಸಿನಿಮಾ ನೀವು ಬಂದು ಕುತ್ಕೊಂಡು ನೋಡ್ತು ಅಂತಂದರೆ ನಿಮ್ಮ ಲೋಕ ಮರೆತುಬಿಟ್ಟು ಒಂದು ವಾರ ಅಟ್ಲೀಸ್ಟ್ ಆ ಧ್ರುವತಾರೆ ಲೋಕದಲ್ಲಿ ಇರ್ತೀರ. ಎಷ್ಟು ಎಂಥ ಲವ್ ಸ್ಟೋರಿ ಗುರು ಅಂತಂದರೆ, ಇದ್ದರೆ ಅಪೂರ್ವನ್ ಥರ ಹುಡುಗಿ ಸಿಗ್ಬೇಕು ನನಗೆ ಅಂತ, ಇದ್ದರೆ ನನ್ನ ಇದು ಪರಿವರ್ತನೆ ಥರ ಗಂಡ ಸಿಗಬೇಕು ಅಂತ. ಸೊ ಆ ಒಂದು ಫೀಲ್ ಕೊಡೋಂಥ ಸಿನಿಮಾ. ಈ ಥರ ಫೀಲ್ ನೀವು ತುಂಬ ವರ್ಷಗಳ ಹಿಂದೆ ನೀವೆಲ್ಲ ಪಡೆದಿರ್ತೀರ ಬೇರೆ ಬೇರೆ ಸಿನಿಮಾಗಳಲ್ಲಿ ಆ ಒಂದು ಫೀಲ್ಗಳನ್ನ, ಮತ್ತೆ ನೀವು ಅದನ್ನ ಪಡ್ಕೊಬೇಕು ಅಂದರೆ ಧ್ರುವತಾರೆ ನೋಡಿ. ಬಾನಲಿ ಇರುವ ಧ್ರುವ ತಾರೆಯಾಗಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.